ಇದೇನಿದು ಮೌನಿಕಾ? ಈ ಕಳ್ಳ ಕದೀಮ ಮೋಸ ಮಾಡುವ ಲುಚ್ಚ ಬಚ್ಚನೊಂದಿಗೆ ನೀನು
ನೀನು ಈ ಸಮಯದಲ್ಲಿ ನೀನು
ನಿರ್ಭಯವಾದ ಸ್ಥಳದಲ್ಲಿ ಎರಡು ಸರ್ಪಗಳ ಮಿಲನಗಳ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡಿದಲ್ಲ, ಯಾರು ಇವನು?
ಇವನು ಅವನೇ ನನ್ನ ಮೋಸದ ಪ್ರೀತಿಗೆ ಬಲಿಯಾದವನು. ಅಷ್ಟೇ ಅಲ್ಲ, ನನಗೆ ಒಂದು ಕೆಲಸಕ್ಕೆ ಉಪಯೋಗಿಸಿಕೊಂಡು ಬಿಡುವ ಆ ಗೊಂಬೆ ಇವನು.
ಏನು ನೀನು ಉಪಯೋಗಿಸಿ ಬಿಸಾಕುವ ಗೊಂಬೆನಾ? ಲೇ, ನಿನಗೆ ಪ್ರೀತಿ ಪ್ರೇಮ ಎಂದರೇನು ಗೊತ್ತಾ? ಅಂತಹ ಪವಿತ್ರವಾದ ಶಬ್ದಕ್ಕೆ ಚ್ಯುತಿ ತಂದ ಮೋಸಗಾರ್ತಿ ನೀನು. ಹಳ್ಳಿಯ ರೈತ ಹುಡುಗರನ್ನು ಪ್ರೀತಿ ಪ್ರೇಮವೆಂದು ನಂಬಿಸಿ ನಿಮ್ಮ ತೀಟೆ ತೀರಿದ ಮೇಲೆ ಉಂಡು ಎಲೆ ಬಿಸಾಕಿದಾಗ ಬಿಸಾಕುವರಲ್ಲ, ನಿನಗೆ ಮಾನ ಮರ್ಯಾದಿಲ್ವಾ?
ಹೇಯ್, ಮಾನ ಮರ್ಯಾದೆ ಬಗ್ಗೆ ಉಪದೇಶ ಹೇಳಲು ನೀನ್ಯಾರೋ? ನೀನ್ಯಾರು ಅಂತ ನನಗೆ ಪರಿಚಯವೇ ಇಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ.
ಹೊರಟು ಹೋಗದಿದ್ದರೆ ಏನು ಮಾಡುವಲೇ ಮೋಸಗಾರ್ತಿ? ಇದು ನನ್ನ ಊರು, ನಾ ಹುಟ್ಟಿ ಬೆಳೆದ ತವರೂರು. ನೀನು ಎಲ್ಲಿಂದಲೂ ಬಂದು ನನಗೆ ಮೋಸದ ಪ್ರೀತಿ ತೋರಿಸಿ ಹೊರಟು ಹೋಗುವೆ ಎನ್ನುವೆಯಾ ಎಮ್ಮಾರಿ?
ಯಾರೋ ನೀನು? ನನ್ನನ್ನು ಹೊರಟು ಹೋಗೋ ಅಂತ ಹೇಳ್ತಿದ್ಯಾ? ನೀನೇನು ನನ್ನ ಕೈ ಹಿಡಿದ ಪತಿಯೋ ಅಥವಾ ನನ್ನ ಪ್ರಿಯಕರನೋ?
ಅದು ಯಾವುದು ಅಲ್ಲ ಹುಚ್ಚನಾಯಿ,
ಏಯ್,
ನಿನ್ನ ಪ್ರೀತಿ ಎಂಬ ಮಾಯದ ಜಿಂಕೆ ಹಿಂದೆ ಬಿದ್ದು ನಾನು ಹುಚ್ಚನಾದೆ. ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ ಪಾಪಿ ನಾನು. ನೋಡು ಮೌನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಒಡಿ ಬಡಿ ಕೊಂದು ಹಾಕು, ಆದರೆ ಪ್ರೀತಿಸುವುದಿಲ್ಲವೆಂದು ಮಾತ್ರ ಹೇಳಬೇಡ. ನನ್ನ ಕೈ ಬಿಡಬೇಡ ಮೌನಿಕಾ, ನನ್ನ ಕೈ ಬಿಡಬೇಡ.
ಥೂ, ದೂರ ಸರಿ ನಾಯಿ. ಆ ದನ ಕರುಗಳ ವಾಸನೆ ಅಬ್ಬಬ್ಬ ಚೀಚಿ. ಆ ಕೈಗಳಿಂದ ನನ್ನನ್ನು ಮುಟ್ಟಬೇಡ, ನನಗೆ ಹೇಸಿಗೆ ಆಗುತ್ತದೆ. ಇಲ್ಲಿದ್ದ ನಡೆದಿರುವುದೆಲ್ಲ ಒಂದು ಕೆಟ್ಟ ಕನಸೆಂದು ನನ್ನನ್ನು ಮರೆತು ಬಿಡು.
ಮೌನಿಕಾ, ಈ ಹೊಲಸು ಈ ಹೊಲಸು ಎತ್ತುವ ಕೈಗಳನ್ನು ಹೊಲಸು ಅಂದೆಯಾ? ಥು! ಇದೇ ಹೊಲಸು ಕೈಗಳಿಂದ ಹಾಲನ್ನು ಕರೆದು ನಿಮ್ಮಂಥವರಿಗೆ ಕುಡಿಯಲು ಕೊಟ್ಟಾಗ, ಪಂಚಾಮೃತವನ್ನು ಸೇವಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಅಷ್ಟೇ ಯಾಕೆ, ಇದೇ ಹೊಲಸು ಕೈಗಳಿಂದ ಪವಿತ್ರವಾದ ಬೀಜವನ್ನು ಭೂತಾಯಿಯ ಮಡಿಲಿಗೆ ಬಿತ್ತಿ ಅದರಿಂದ ಬರುವ ಫಸಲನ್ನು ಅನ್ನವೆಂದು ಸ್ವೀಕರಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಮಳೆ, ಗಾಳಿ, ಚಳಿ ಇದು ಯಾವುದು ಲೆಕ್ಕಿಸದೆ ಈ ದೇಹವನ್ನು ಭೂತಾಯಿಯ ಮಡಿಲಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ರೈತನ ಕೈಗಳನ್ನು ಹೊಲಸು ಅಂದೆಯಾ? ನಿನ್ನಂತಹ ಪ್ಯಾಟೆ ಸೋಗಲಾಡಿ ಹುಡುಗರಿಗೆ ಪ್ರೀತಿ ಪ್ರೇಮವೆಂದರೆ ಪಾರ್ಟಿ, ಲಾಡ್ಜು, ರೆಸ್ಟೋರೆಂಟಿನಲ್ಲಿ ತೀಟೆ ತೀರಿಸಿಕೊಳ್ಳುವುದನ್ನು ನೀವು ಲವ್ವು ಪ್ರೀತಿ ಅಂತೀರಿ. ಆದರೆ ನಾವು ಪ್ರೀತಿ ಪ್ರೇಮವೆಂದರೆ ಸತೀಪತಿಯರು ಸುಖ ಸಂತೋಷದಿಂದ ಬಾಳುವ ಪ್ರಾರಂಭದ ಮೊದಲು ಮೆಟ್ಟಿಲು ಅಂತೀವಿ. ಅಂತಹ ಪ್ರಾರಂಭದ ಮೊದಲು ಮೆಟ್ಟಿಲಿಗೆ ಕಳಚಿಕೊಂಡ ಬಿದ್ದ ಕುಲಗೆಟ್ಟ ನಾರಿ ನೀನು. ಮೌನಿಕಾ, ಆವೇಶದಲ್ಲಿ ಏನೇನೋ ಮಾತನಾಡಿಬಿಟ್ಟೆ. ತಪ್ಪು ಎನಿಸಿದರೆ ನನ್ನನ್ನು ಕ್ಷಮಿಸು. ಈ ಊರೇ ಜಗತ್ತು, ಕೃಷಿಯೇ ಎನ್ನ ಸಂಸಾರವೆಂದು ದುಡಿದುಕೊಂಡು ತಿನ್ನುವ ನನಗೆ ಪ್ರೀತಿಯ ಪಾಯಸ ಉಣ್ಣಿಸಿದೆ ಯಾಕೆ? ಮೌನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಒಂದೇ ಒಂದು ಸಾರಿ ಕೊಂದು ಹಾಕು. ಆದರೆ ಪ್ರೀತಿ ಪ್ರೇಮವೆಂದು ತಲೆಕೆಡಿಸಿ ಈಗ ಇಲ್ಲವೆಂದರೆ ನಾನು ಸಾಯುವೆ, ನಿನ್ನನ್ನು ಸಾಯಿಸುವೆ.
ಹೇಗಿದೆ ಈ ಬೆಂಕಿ ಎಣೆದ ಭಯಾನಕ ಬಲೆ? ನಾನು ಎಣೆದ ಬಲೆಗೆ ಪ್ರತಿಯೊಬ್ಬರು ಬೀಳಲೇಬೇಕು. ಲೇ ಹುಲಿಯ, ನಿನ್ನ ಗೆಳೆಯನ ಕತ್ತು ಇಂದು ನೆಲಕ್ಕೆ ಬಿತ್ತು. ಹಾ ಮೋನಿಕಾ, ನಡಿ ಹೋಗೋಣ.
ವೆರಿ ಗುಡ್ ಬೆಂಕಿ, ವೆರಿ ಗುಡ್. ಒಳ್ಳೆ ಕೆಲಸನೇ ಮಾಡಿದ್ಯಾ ಅಲ್ಲ? ನನ್ನ ಕೈ ಹಿಡಿಯಲು ಕೋಟ್ಯಾಂತರ ಶ್ರೀಮಂತರು ಸಾಲಾಗಿ ನಿಂತಿದ್ದಾರೆ, ಆದರೆ ಈ ಬಡ ಬಿಕಾರಿ ನನ್ನ ಕೈ ಹಿಡಿಯಲು ಬರುತ್ತೇನೆ. ಥೂ ನಾಯಿ. ಬೆಂಕಿ, ಇವನ ದೇಹ ನಾಯಿ ನರಿಗಳ ಹದ್ದು ಪಾಲಾಗಲಿ. ಬನ್ನಿ ಹೋಗೋಣ.
ಏ ಮೋನಿಕಾ, ಹೇ ಮೋನಿಕಾ, ನನ್ನ ಮೋನಿಕಾ ನನಗ ಮೋಸ ಮಾಡಂಗಿಲ್ಲ. ನನ್ನ ಮೋನಿಕಾ ಬಾಲ ಚಲೋ ಅದಲ್ಲ, ಹೆಂಗಿದಲ್ಲ, ಬಾಲ ಚಲೋ ಅದಲ್ಲ. ನನ್ನ ಮೋನಿಕಾ ನಾಂದ ಬಾಲ ಪೀತೆ, ನಾಂದ ಬಾಲ ಪೀತೆ. ನನ್ನ ಮೌನಿಕ ಬರ್ತಾಳ, ನನ್ನ ಕೈಕಂದು ಜಾತಿ ಬತ್ತಲ್ಲ, ನನ್ನ ಮನೆಗೆ ಬತ್ತಲ್ಲ. ಅರೆ ಅರೆ ಮೌನಿಕಾ ಅಲ್ಲೇ ಬಂದಾಳ, ನಾ ಬರ್ತೀನಿ ಕಕ್ಕಂಡೋಗ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರು ಮಾನವ, ವಿಧಿಯಾಟ ಕಂಡೋರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರು ಮಾನವ, ವಿಧಿಯಾಟ ಕಂಡೋರು ಮಾನವ.
ಮೋನಿಕಾ.
ಕುಣಿಸಾನುವಲ್ಲಿ ಕುಳಿತವನೆ ಮ್ಯಾಲೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ನೆನೆದಂಗೆ ಇಲ್ಲ ನೆನೆದೋದ್ರೆ ಮೋದೆ, ಕುಣಿಸೋಗೆ ಅಲ್ಲಿ ಬೆಲೆಯಿಲ್ಲ ಲೋದೆ ವಿಧಿಯೇ. ವಿಧಿಯೇ ವಿಧಿಯಾಟ ಕಂಡೋರು ಮಾನವ, ವಿಧಿಯಾಟ ಕಂಡೋರು ಮಾನವ.